ರಾಜ್ಯದ ಎಲ್ಲ ಜನತೆಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಸರ್ಕಾರದಿಂದ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಬ್ಯಾಟರಿ ಚಾಲಿತ ಚಕ್ರದ ಕುರ್ಚಿಗಾಗಿ ಅರ್ಜಿಯನ್ನ ಕರೆದಿದ್ದಾರೆ. ಆಸಕ್ತ ಹಾಗೂ ಅರ್ಹರಾಗಿರ್ತಕ್ಕಂಥವರು ಅರ್ಜಿಯನ್ನ ಸಲ್ಲಿಸಿ ರಾಜ್ಯ ಸರ್ಕಾರ ಜಾರಿಗೊಳಿಸಿರ್ತಕ್ಕಂತಹ ಈ ಒಂದು ಬ್ಯಾಟರಿ ಚಾಲಿತ ಚಕ್ರದ ಕುರ್ಚಿಗಾಗಿ ಅರ್ಜಿಯನ್ನ ಸಲ್ಲಿಸಬಹುದು. ಈ ಒಂದು ಅರ್ಜಿ ಸಲ್ಲಿಸೋದಕ್ಕೆ ನಮ್ಮ ಹತ್ರ ಯಾವ ಎಲ್ಲ ದಾಖಲೆಗಳು ಇರಬೇಕು, ಇದಕ್ಕೆ ಯಾರೆಲ್ಲ ಅರ್ಹರು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೇನೆ. ಖಚಿತ ಮತ್ತು ಉಚಿತ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಹಾಗಿದ್ರೆ ಯಾವೆಲ್ಲ ದಾಖಲೆಗಳು ಬೇಕು, ಇದಕ್ಕೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನ ನೋಡೋಣ. ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಲು ನಿಮ್ಮ ಬಳಿ ಮೊಟ್ಟ ಮೊದಲನೇದಾಗಿ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇರಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಂದ್ರೆ SC ST ಅವರಿಗೆ ಸಪರೇಟ್ ಆಗಿ ಒಂದು ಜಾತಿ ಪ್ರಮಾಣ ಪತ್ರ ಮತ್ತು ಆದಾಯ ಪ್ರಮಾಣ ಪತ್ರ ಈ ರೀತಿಯಾಗಿ ಎರಡಿರುತ್ತೆ. ಈ ರೀತಿಯಾಗಿ ಎರಡಿರುತ್ತೆ. ಆ ಒಂದು ಆದಾಯ ಪ್ರಮಾಣ ಪತ್ರದಲ್ಲಿ 2 ಲಕ್ಷ ರೂಪಾಯಿಗಳಿಗಿಂತ ಹೆಚ್ಚಿಗೆ ಆದಾಯ ಇರಬಾರ್ದು. ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಇತರೆ ಜನರಲ್ ಕೆಟಗರಿ ಇರತಕ್ಕಂತಹ ಎಲ್ಲರಿಗೂ ಕೂಡ ಒಂದೇ ಪ್ರಮಾಣ ಪತ್ರದಲ್ಲಿ ಎರಡು ಕೂಡ ಇರುತ್ತೆ. ಜಾತಿನೂ ಇರುತ್ತೆ, ಆದಾಯನೂ ಇರುತ್ತೆ. ಅದರಲ್ಲೂ ಕೂಡ 2 ಲಕ್ಷ ಮೀರಿರಬಾರ್ದು. ಹಾಗೂ ಇತ್ತೀಚೆಗೆ ತೆಗೆಸಿರ್ತಕ್ಕಂತಹ ಒಂದು ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಕೂಡ ಕಡ್ಡಾಯವಾಗಿ ಬೇಕು. ಮತ್ತೆ ಇದರ ಜೊತೆ ಏನು ಬೇಕು ಅಂತಂದ್ರೆ ರೇಷನ್ ಕಾರ್ಡ್ ಕೂಡ ಬೇಕು. ರೇಷನ್ ಕಾರ್ಡ್ ಅಂತಂದ್ರೆ BPL ಆಗಿರಲಿ ಅಥವಾ APL ಆಗಿರಲಿ, ಎರಡರಲ್ಲಿ ಯಾವುದು ಕೂಡ ಇದ್ರೂ ಕೂಡ ನಡೆಯುತ್ತೆ. ಆದರೆ ಆದಾಯ ಪ್ರಮಾಣ ಪತ್ರದಲ್ಲಿ ಮಾತ್ರ 2 ಲಕ್ಷ ರೂಪಾಯಿಗಳು ಮಾತ್ರ ಮೀರಿರಬಾರ್ದು. ಇದರ ಜೊತೆಗೆ ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಕೂಡ ಬೇಕಾಗುತ್ತೆ. ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಅಂದ್ರೆ ಇದು ಎಲ್ಲಿ ತರೋದು ಅಂತಂದ್ರೆ, ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಅಂದ್ರೆ ನೀವು 20 ರೂಪಾಯಿಯ ಈ ಸ್ಟ್ಯಾಂಪ್ ಅಲ್ಲಿ ಕೂಡ ಈ ಒಂದು ಸ್ವಯಂ ಘೋಷಣಾ ಪ್ರಮಾಣ ಪತ್ರವನ್ನ ಸಲ್ಲಿಸಬಹುದು. 20 ರೂಪಾಯಿಯ ಈ ಸ್ಟ್ಯಾಂಪ್ ಅಲ್ಲಿ ಏನಂತ ಸಲ್ಲಿಸಬೇಕು ಅಂತಂದ್ರೆ, ಈ ಹಿಂದೆ ಈ ಒಂದು ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಬ್ಯಾಟರಿ ಚಾಲಿತ ಚಕ್ರದ ಕುರ್ಚಿಯ ಫಲಾನುಭವಿಯಾಗಿ ಈ ಹಿಂದೆ ಯಾವುದೇ ರೀತಿಯಲ್ಲಿ ನಾವು ಪಡೆದುಕೊಂಡಿಲ್ಲ ಅಂತ ಅನ್ನೋದನ್ನ ಒಂದು ಸ್ವಯಂ ಘೋಷಣಾ ಪ್ರಮಾಣ ಪತ್ರ ಅರ್ಜಿದಾರರು ಕೊಡಬೇಕಾಗುತ್ತೆ. 20 ರೂಪಾಯಿ ಸ್ಟ್ಯಾಂಪ್ ಅಲ್ಲಿ ಕೂಡ ನೀವು ಸಲ್ಲಿಸಬಹುದು. ಮತ್ತು ತಹಸೀಲ್ದಾರ್ ಅವರಿಂದ ಪಡೆದಿರ್ತಕ್ಕಂತಹ ವಾಸಸ್ಥಳ ಕೂಡ ತುಂಬಾ ಮುಖ್ಯವಾಗಿರುತ್ತೆ. ಅಂದ್ರೆ ವಾಸಸ್ಥಳ ಕೂಡ ನೀವು ಗ್ರಾಮ ಪಂಚಾಯತಿಯಲ್ಲಿ ಪಡೆದಿರತಕ್ಕಂತಹ ವಾಸಸ್ಥಳ ಬೇಕಾಗೋದಿಲ್ಲ. ಅಂದ್ರೆ ಗ್ರಾಮ ಪಂಚಾಯತಿಯಲ್ಲಿ ನೀವು ಸಣ್ಣದೊಂದು ಕಾಗದದಲ್ಲಿ ವಾಸಸ್ಥಳ ತಂದ್ರೆ ಅದು ನಡೆಯುತ್ತೆ ಅಂತಂದ್ರೆ ನಡೆಯೋದಿಲ್ಲ. ನೀವು ಮುಖ್ಯವಾಗಿ ಆನ್ಲೈನ್ ಮುಖಾಂತರ ನಾಡ ಕಚೇರಿಗಳಲ್ಲಿ ಸಲ್ಲಿಸಿರ್ತಕ್ಕಂತಹ ಅಥವಾ ಗ್ರಾಮವನ್ ಕೇಂದ್ರಗಳಲ್ಲಿ ಸಲ್ಲಿಸಿರ್ತಕ್ಕಂತಹ ಆನ್ಲೈನ್ ಮುಖಾಂತರ ಪಡೆದಿರತಕ್ಕಂತಹ ತಹಸೀಲ್ದಾರ್ ಅವರಿಂದ ಬಂದಿರತಕ್ಕಂತಹ ವಾಸಸ್ಥಳ ಪ್ರಮಾಣ ಪತ್ರ ಕಡ್ಡಾಯವಾಗಿ ಬೇಕೇ ಬೇಕು. ಇನ್ನು ಈ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡು ಎಲ್ಲಿ ಅರ್ಜಿಯನ್ನ ಸಲ್ಲಿಸಬೇಕು ಅನ್ನೋದನ್ನ ಆದ್ರೆ ನಿಮ್ಮ ಹತ್ತಿರದಲ್ಲಿರ್ತಕ್ಕಂತಹ ಯಾವುದೇ ಗ್ರಾಮವನ್ ಕೇಂದ್ರಗಳಲ್ಲಿ ಅರ್ಜಿಯನ್ನ ಸಲ್ಲಿಸಬಹುದು.
ಮತ್ತು ಕರ್ನಾಟಕ 1 ಕೇಂದ್ರಗಳಲ್ಲೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಬೆಂಗಳೂರು 1ಗಳಲ್ಲಿ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನು ಹೆಚ್ಚಿನ ಮಾಹಿತಿ ಮತ್ತು ವಿವರಗಳಿಗಾಗಿ ನಿಮ್ಮ ಜಿಲ್ಲೆಯ ಅಥವಾ ನಿಮ್ಮ ತಾಲೂಕಿನ ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯನ್ನ ನೀವು ಸಂಪರ್ಕ ಮಾಡಬಹುದಾಗಿದೆ. ಮತ್ತು ನಿಮ್ಮ ಬಳಿ ಯಾವುದೇ ಒಂದು ಪ್ರಶ್ನೆ ಇದ್ರೆ ಅಥವಾ ಡೌಟ್ಸ್ ಇದ್ರೆ ನನಗೆ ಕೆಳಗಡೆ ಕಮೆಂಟ್ ಮಾಡಿ. ಖಚಿತ ಮತ್ತು ಉಚಿತ ಮಾಹಿತಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.